ಯ ಪ್ರಿಯ ವೀಕ್ಷಕರೇ, ಮೂಡುಬಿದ್ರಿಯ ಪರಿಸರದ ಇರುವೇಲ್ ಗ್ರಾಮದಲ್ಲಿ ನಾನಿದ್ದೇನೆ ನೋಡಿ. ಇವತ್ತೊಂದು ಮನೆ ತೋರಿಸ್ತಾ ಇದ್ದೇನೆ ನೋಡಿ. ಮನೆಯ ಒಳಗಡೆ ಹೋದೆ. ಇಲ್ಲಿ ನೋಡಿ, ಮೊನ್ನೆ ಮನೆ ಮಳೆಗೆ ಸಂಪೂರ್ಣ ಕುಸಿದಿದೆ ನೋಡಿ ಮನೆ ನೋಡಿ. ಇಲ್ಲಿಂದ ಹೋಗ್ತೀನಿ ನಾನು ಒಳಗಡೆ. ಗೋಡೆ ಎಲ್ಲ ಹೋಗಿದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿಂದ ಬರ್ತೀನಿ ನಾನು ನೋಡಿ. ಇಲ್ಲೂ ಅಷ್ಟೇ. ವಿಶೇಷ ಏನಂದರೆ ಈ ಮನೆಯಲ್ಲಿ ಐದು ಜನ ಇದ್ದಾರೆ. ಈ ಐದು ಜನರಲ್ಲಿ ಅವ್ರ ತಂದೆ ಹಾರ್ಟ್ ಪೇಷಂಟ್, ಸರ್ಜರಿ ಆಗಿದೆ. ಮೂರು ಹೆಣ್ಣು ಮಕ್ಕಳು. ಇವಾಗ ಈ ಮಳೆಗೆ ಇವರು ಮನೆಯಲ್ಲಿ ಇಲ್ಲ ನೋಡಿ. ತಿರ್ಗಾ ಇದರ ನಂತರ ಅವರು ಎಲ್ಲಿದ್ದಾರೆ ಅಲ್ಲಿಗೆ ಹೋಗ್ತಾ ಇದ್ದೇನೆ. ಮತ್ತೆ ನಿಮಗೆ ತಿರ್ಗಾ ತೋರಿಸ್ತೀನಿ ಅವ್ರ ಕಷ್ಟ. ವೀಕ್ಷಕರೇ, ಆವಾಗ ಹೇಳಿದ ಹಾಗೆ ನಾನು ಅವರ ಮನೆಯಿಂದ ಇವಾಗ ಅವರು ಕೆಲಸ ಎಲ್ಲಿ ಮಾಡ್ತಾರೆ ಅಲ್ಲಿಗೆ ನಾನು ಬಂದಿದ್ದೇನೆ. ಇವಾಗ ನೋಡಿ, ಹಾಯ್ ಅಣ್ಣ, ನಮಸ್ಕಾರ. ಇವ್ರು ನೋಡಿ, ಇವರೇ ಆ ಮನೆಯ ಆ, ಯಜಮಾನರು. ಮನೆಯಲ್ಲಿ ಇವಾಗ ಇಲ್ಲ ಅವರು. ಎಲ್ಲಿ ಕ್ಯಾಂಟೀನಲ್ಲಿ ಏನೋ ಚಿಕ್ಕ ಕ್ಯಾಂಟೀನ್ ಮಾಡಿ ಮೂರು ಮಕ್ಕಳನ್ನು ಅವರು ಸಾಕ್ತಾ ಇದ್ದಾರೆ ನೋಡಿ. ಅವರ ಕಷ್ಟ ಅವ್ರ ಬಾಯಿಂದಾನೇ ಕೇಳೋಣ. ನಮಸ್ತೆ ಅಣ್ಣ.
ನಮಸ್ತೆ.
ಈರ್ನ ಪುದರ್ ಪನ್ಲೆ ಅಣ್ಣ.
ಎನ್ನ ಉದರ್ ವಾಸು ಶೆಟ್ಟಿ ಇಂದು.
ಹಾ, ಪನ್ಲೆ ಅಣ್ಣ, ಈರ್ನ ಕಷ್ಟದ ಪನ್ಲೆ.
ಯಾನ್ ಬಾರಿ ಕಷ್ಟ ಇಲ್ಲ. ಎರಡು ಸತಿ ಬ್ರೈನ್ ದಂಡು ಆಸ್ಪತ್ರೆ ಇರುತ್ತೆ. ಮೂರನೇ ಹಾರ್ಟ್ ಹಾರ್ಟ್ ಅಟ್ಯಾಕ್ ಅಂಡ್ ಸುಮಾರು ಖರ್ಚು ಅಂಡ್ ಇತ್ತಿನ ಕಾಸು ಪೂರ.
ಹಾ ಅಣ್ಣ.
ಅಂಡ ಮೂಜ್ ಜೋಕುಲೆ ಸಾಲೆ ಬೋಡು, ಮೂಜ್ ಜೋಕುಲೆ ತಾಂಕರಕ್ಕೆ ಬಾರಿ ಬಂಗ ಬೋಡು.
ಈರ್ನ ಫುಲ್ ಪುದರ್ ದಾದ ಪಂಡಾರ್?
ವಾಸು ಶೆಟ್ಟಿ.
ವಾಸು ಶೆಟ್ಟಿ. ಹಾ ಹಾ. ಇತ್ತೆ ಈರ್ನ ಕಷ್ಟ, ಇಲ್ಲದ ಕಷ್ಟ ಪನ್ಲೆ ಅಣ್ಣ.
ಮೂಜ್ ಜನ ಪೊಂಜೋಕುಲು ಎಂಕ್.
ಹಾ ಅಣ್ಣ.
ಅಕ್ಲೆನ್ ತಾಂಕೆರೆ ಅಕ್ಲೆ ಸಾಲೆ ಬಾರ ಬಾರಿ ಖರ್ಚುಂಡು. ಇಂಕುಲು ಮಲ್ಲ ಮನಸ್ಸು ಮಲ್ತುದು ಎಂಕ್ ಹೆಲ್ಪ್ ಆವಡು.
ಇತ್ತೆ ಪ್ರತ್ಯೇಕವಾದ ಯಾನ್ ಆರಡಕ್ಕಿಯನ್ನು ಈರೆಗೆ ನೆರೆ ಕರಿತಾಕ್ಲು ಏರೆ ಆಂಡಲ ಸಹಾಯ ಈರ್ನ ಇಲ್ಲಾಗ ಬೈಜಾರ ಅಣ್ಣ?
ಏರ್ ರಚ್ಚಿ.
ಹೌದು, ಆವಡ್ ದೇವೇರು ಉಲ್ಲೇರು. ವೀಕ್ಷಕರೇ, ಮೇರ್ ಮೂಜಿ ಜೋಕ್ಲೇನು, ಜೋಕ್ಲು ಪ್ರಾಯ ಬೈದಿನ ಜೋಕ್ಲು, ಆರ್ನ ಬುಡೇದಿ ಆರ್ನ ಒಟ್ಟು ಸೇರ್ದು ಈ ಒಂಜಿ ಎಲ್ಲ ಕ್ಯಾಂಟೀನ್ ಬೇಲೆ ಮಲ್ತದು ತನ್ನ ಜೋಕ್ಲೆಗೋಸ್ಕರ ಒಂಜಿ ಇಲ್ಲ ಅವಡಂದು ಭಾರಿ ಕಷ್ಟಡ್ ಉಲ್ಲೇರು. ಎನ್ನನ ಮೂಲು ಕಡಪುಡ್ದೇರು. ಯಾನ್ ಈತೇಕೆಯನ್ನು ಶೆಟ್ರ ಅವಡು, ಭಟ್ರ ಅವಡು, ಏರ್ಲ ಅವಡು, ಜನಕ್ಲು ಎಡ್ಡೆ ಮನಸ್ಸು ಮಲ್ತದು ಈ ಕಷ್ಟ ಆಗು ಒಂಜಿ ಇಲ್ಲ ಇಲ್ಲ ಅಕ್ಲೆ ಉಂತುನಂಚಿನ ವ್ಯವಸ್ಥೆಗ್ ಏರಾದ ಏರಾಂಡಲ ಬೆರಿ ಸಹಾಯ ಮಲ್ತದು ಎಲ್ಲೇ ಒಂಜಿ ಅಕ್ಲೆ ಸೂರು ಮಲ್ತದು ಒದಗಸು ಕೊರ್ಕಂದು ಈ ಮನೆಯು ಮಲ್ತೊಂದುಲ್ಲೆ. ಇರ್ ಲಾಸ್ಟ್ಗೆ ದಾದಾ ಪನೋಡ ಅಂತ ಪನ್ಪಾರ್.
ಇರೆಗೊಂಜಿ ಇಲ್ಲ ಅವಡು ಆತೆ ಆತೆ.
ಎಂಕೊಂಜಿ ಇಲ್ಲ ಅವಡು.
ಖಂಡಿತ ಈ ಒಂದು ವಿಡಿಯೋ ಏರ್ ತೂಪೇರು ಖಂಡಿತವಾದ ಆ ಕಷ್ಟ ಗೊತ್ತುದು ಬೆರಿಸಾಯ ಮಲ್ಪೇರ್ ಅಂತ ಪನ್ಪುನ ಒಂಜಿ ನಂಬಿಕೆ ಎಂಕೊಂಡು ಆವು. Thanks ಅಣ್ಣ.
Thanks.